ಓಂ ಶ್ರೀ ಸಾಯಿರಾಮ್ ಓಂಕು ತಿಮ್ಮರ ಕಗ್ಗ ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡಿದ್ದೆ ಅಂತ ಆಸೆ ಪಡ್ತೀವಿ ನಾವು ಅದಕ್ಕೋಸ್ಕರ ಎಷ್ಟು ಕಮರ್ಷಿಯಲ್ ಪಿಕ್ಚರ್ ಮಾಡ್ತೀವಿ ಬಟ್ ನಮ್ಮ ಕುಮಾರ ರವಿ ಡಿ ಜಿ ಅವರ ಬಾಲ್ಯ ಯಾವ ರೀತಿ ಇತ್ತು ಅದರ ಬಗ್ಗೆ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ ನಮ್ಮನ್ನು ಆ ಕಾಲ ಕರ್ಕೊಂಡು ತುಂಬ ಖುಷಿ ಇವಾಗ ಯಾಕಂದರೆ ಮರ್ತು ಹೋಗ್ತಾ ಇದೀವಿ ನಾವು ಸಾಧಕರ ಹೋಗ್ತಾ ಇದೀವಿ ಅಂಥ ಸಾಧಕರ ಬಾಲ್ಯವನ್ನು ಚಿತ್ರರೂಪದಲ್ಲಿ ತೋರಿಸಿ ಇವತ್ತು ಸಕ್ಸಸ್ ಆಗಿದ್ದಾರೆ ಇಬ್ಬರು ಖುಷಿ ಆಗುತ್ತೆ ಸರ್ಕಾರ ತಪ್ಪದೇ ಒಳ್ಳೆ ಅವಾರ್ಡ್ ಕೊಡ್ತಾರೆ ಜನ ರಿವಾರ್ಡ್ ಕೊಡಬೇಕು ಯಾಕಂದರೆ ಒಳ್ಳೆ ಸಿನಿಮಾನ ಜನ ಬಂದು ನೋಡಿದ್ರೆ ಕುಮಾಪುರ ಖುಷಿ ಪಡ್ತಾರೆ ಎಲ್ಲೋ ನೋವಿದೆ ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಬಟ್ ಇಂಥ ಚಿತ್ರಕ್ಕೆ ಜನ ಬಂದೇ ಬರ್ತಾರೆ ನಮ್ಮನ್ನು ಆಶೀರ್ವಾದ ಮಾಡಿದ ನಂಬಿಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ ರವಿ ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿ ಆ ಕಾರ್ಯಕ್ರಮ ಕರ್ಕೊಂಡೋಗಿ ತುಂಬ ಖುಷಿ ಆಗುತ್ತೆ ಬೆಸ್ಟ್ ಆಫ್ ಮಿಟ್ರು ರವಿ ದುಡ್ಡು ಬರಬೇಕು ಅಷ್ಟೇ ಬಸಪ್ಪ ಅಂತ ಇನ್ನೊಂದು ಅವರ ಸಮಕಾಲಿಕರವರು ಇದು ಗುರುವಂತ ಅನ್ಕೋಬೋದು ಚೆಂಡಾಗಿ ನಮಗೇನಾದರೂ ಒಂದು ಆಲೋಚನೆ ಬರುವಾಗ ಕಷ್ಟ ಬರುವಾಗ ಹತ್ರ ಹೋಗ್ತೀವಿ ನಾವು ಆ ರೀತಿ ಬಸಪ್ಪನವರು ಅವ್ರ ಗುರು ಸಮಾನ ಗುರುವತ್ತಿರ ಬಂದು ಅವರು ಏನೇನೆಯೋ ಅದನ್ನು ಹೇಳ್ಕೊಟ್ಟಿದ್ದಾರೆ ಬಸಪ್ಪನವರು ಅದೆಲ್ಲವನ್ನು ಅವ್ರ ಮನಸ್ಸಿನಿಂದ ಕಡಿಮೆ ಮಾಡಿ ಅವರಿಗೆ ಉತ್ತೇಜ ಕೊಟ್ಟಿದ್ದಾರೆ ಆ ಪಾತ್ರ ನಾನು ಮಾಡಿದ್ದೀನಿ ರವಿ ನಿರ್ದೇಶನ ಮಾಡಿ ಎಲ್ಲ ಚಿತ್ರದಲ್ಲಿ ನಾನು ಇರ್ತೀನಿ ರಾಮಾನುಜ ಚಿತ್ರ ರಾಮಾನುಜ ನನ್ನನ್ನು ಮಾಡಿಸಿದ್ದ ನಮ್ಮ ರವಿ ನನ್ನ ಗುರು ಆಗಬಹುದು ಅವ್ರ ಶಿಷ್ಯ ಆಗ್ಬೋದು ಇದು ದಕ್ಷಿಣ ಆ ರೀತಿ ತೋರಿಸ್ತಾ ಇರ್ತಾರೆ ನಮ್ಮ ಪರವಿ ಒಂದು ಇಪ್ಪತ್ತೈದು ವರ್ಷ ಒಟ್ಟಿಗೆ ಕೆಲಸ ಮಾಡಲಿ ಅಷ್ಟೇ ಎಲ್ಲ ಚಿತ್ರಕ್ಕೂ ನಮ್ಮ ಸಾಧನೆಯವರೇ ಒಂದು ಒಂದು ಕುಟುಂಬ ಅಂತ ಅನ್ಕೊಳ್ಳೋಕೆ ಇಷ್ಟಪಡ್ತೀನಿ ನಮ್ಮ ಕುಮಾರ್ ಒಳ್ಳೇದಾಗಬೇಕು ಅವರ ಒಳ್ಳೆ ಹೆಸರು ಬರಬೇಕು ನಮಸ್ಕಾರ ಈ ಮಂಕುತಿಮ್ಮನ ಕಗ್ಗ ಏನು ಕಲ್ಪನೆ ಪರಿಕಲ್ಪನೆ ಏನಿದೆ ನಿರ್ದೇಶಕರಾದಂಥ ರವಿಶಂಕರ್ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಬಾಲನಟ ಏನು ಸೋಮಳ ಸೋಮಿ ಸೋಮಿ ರಣವೀರ್ ರಣವೀರ್ ನಿಜವಾಗಲೂ ಅದ್ಭುತವಾಗಿ ನಟನೆ ಮಾಡಿದ್ದಾನೆ ನಿಜವಾಗಲೂ ಕೂಡ ಈ ಹುಡುಗ ಅತ್ಯುತ್ತಮ ಬಾಲನಟನಾಗಿ ಪ್ರಶಸ್ತಿ ಪಡೆಯಬೇಕು ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ನಾನು ಕರೆ ನಾನು ಡಿ ವಿ ಅವರ ದೊಡ್ಡ ಅಭಿಮಾನಿ ಅವರ ಅನೇಕ ಪುಸ್ತಕಗಳು ನಮ್ಮಲ್ಲಿವೆ ಓದ್ತಾ ಇರ್ತೀನಿ ಹಾಗಾಗಿ ಏನು ಜೀವನದ ಅರ್ಥ ಏನು ಪ್ರಪಂಚ ಅರ್ಥ ಏನು ಜೀವ ಪ್ರಪಂಚಗಳ ಸಂಬಂಧ ಕಾಣದಿಲ್ಲಲಿರ್ಪುದೇನಾನ ಮುಂಟೆ ಹಾಗಿದ್ದರೆ ಏನಪ್ಪ ಅದು ಅಂದರೆ ಜ್ಞಾನ ನಾವು ಈ ಪ್ರಪಂಚಕ್ಕೆ ಬಂದಿರೋದು ಬರೀ ಹೊಟ್ಟೆ ಹೊರ್ಕೊಳ್ಳೋಕ್ಕಲ್ಲ ಅದಕ್ಕಿಂತ ಮಿಗಿಲಾದ್ದು ಜ್ಞಾನ ನಾವು ಈ ಪ್ರಪಂಚಕ್ಕೆ ಬಂದ ಮೇಲೆ ಏನು ಅನ್ನೋ ಅರ್ಥನ ಬಹಳ ಅದ್ಭುತವಾಗಿ ಮೊದಲನೇ ಭಾಗದಲ್ಲಿ ಸೋದರ ಮಾವ ಸೋದರ ಅಳಿಯನ ಸಂಬಂಧ ಮತ್ತು ಸೋದರ ಮಾವನ ತ್ಯಾಗ ಬಹಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ ಸೊ ಒಳ್ಳೆ ಪ್ರಯತ್ನ ಇನ್ನು ಇದರ ಮುಂದಿನ ಭಾಗವೂ ಮಾಡಲಿ ರವಿ ಅಂತ ನಾನು ಕೇಳ್ಕೊತೀನಿ ಹನಿ ಫಿಲ್ಮ್ ಮೇಕರ್ಸ್ ಮಂಕುತಿಮ್ಮನ ಕಗ್ಗ ಹನಿ ಫಿಲಿಮ್ ಮೇಕರ್ಸ್ ಕರೆಕ್ಟ್ ಹನಿ ಅಂದರೆ ಏನು ತುಂಬ ಜೇನ್ ತುಪ್ಪ ಸೊ ನಾನು ಈ ಸಿನಿಮಾದಲ್ಲಿ ಅವರ ಹನಿ ಗಿಲಿಮ್ಸ್ ಅಂತ ಏನು ಹೇಳಿದ್ದಾರೆ ಹಾಗೆ ಒಂದು ಮಂಕುತಿಮ್ಮನ ಕದ್ದ ಒಂದು ಜೇನನ್ನು ನಾವು ಸವಿದಿದ್ದೀವಿ ತುಂಬ ಅದ್ಭುತವಾಗಿ ಬಯೋಪಿಕ್ ಮಾಡಿದ್ದಾರೆ ನಮ್ಮ ರಾಜ ರವಿಶಂಕರ್ ಅವರು ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಟ್ಟವರು ನಮ್ಮ ಕುಮಾರ್ ಅವರು ಹಾಗಾಗಿ ಇದು ಆ್ಯಕ್ಚುಲಿ ಬಯೋಪಿಕ್ನ ಪ್ರತಿಯೊಬ್ಬರು ಇದನ್ನು ಅಟೆಂಟ್ ಮಾಡೋದು ಭಾಳ ಕಷ್ಟದ ಕೆಲಸ ನಾವು ಕೂಡ ದಾಸರ ಸಿನಿಮಾ ಮಾಡ್ತಾ ಇರ್ತೀವಿ ದಾಸರದು ಶರಣರದ್ದು ಯಾವುದೇ ಯಾರೇ ಆಗಲಿ ಒಂದು ಬೈಪಿಕ್ ಮಾಡಿದಾಗ ಅವರ ಜೀವನದ ಒಂದು ಚರಿತ್ರೆಯನ್ನು ಅವ್ರನ್ನ ನಾವು ಹಾಸು ಹುಕ್ಕಾಗಿ ನೋಡಿದಾಗ ಎಲ್ಲೂ ನಾವು ಅದಕ್ಕೆ ಚುಕ್ಕಿ ಬರಲಾರ್ದೇ ನಾವು ಚಿತ್ರೀಕರಣ ಮಾಡಬೇಕು ಹಾಗಾಗಿ ಆ ವಿಚಾರದಲ್ಲಿ ನಮ್ಮ ಕುಮಾರ್ ಅವರು ಡೈರೆಕ್ಟ್ರಿ ಫುಲ್ ಸ್ವಾತಂತ್ರ್ಯ ಕೊಟ್ಟು ಅದ್ಭುತವಾಗಿ ಚಿತ್ರೀಕರಣ ಅಂತ ಅಂತಿರ್ಬೋದು ನಮಸ್ಕಾರ ಇವತ್ತು ಮಂಕುತಿಬ್ಬನ ಕಗ್ಗ ಸಿನಿಮಾ ನೋಡಿದ್ವಿ ಮಂಕುತಿಬ್ಬಣ ಕಗ್ಗವನ್ನು ಕೇಳಿದ ಇರೋರು ಯಾರೂ ಇಲ್ಲ ಅಂತ ಹೇಳ್ಬೋದು ಕನ್ನಡದಲ್ಲಿ ಅಷ್ಟೊಂದು ಪ್ರಖ್ಯಾತವಾದಂಥದ್ದು ಅಂತಹ ಮಂಕುತಿಬ್ಬಣ ಕಗ್ಗದ ಶಿಶಿಕರ್ತರಾದಂತಹ ಡಿ ವಿ ಜಿಯವರ ಕಥನ ಸಿನಿಮಾ ಭಾಳ ಚೆನ್ನಾಗಿ ಮೂಡಿಬಂದಿದೆ ಚಿತ್ರೀಕರಣ ಸ್ಥಳಗಳು ಹಾಡು ಎಲ್ಲವೂ ಸಂಭಾಷಣೆ ಪ್ರತಿಯೊಂದಕ್ಕೂ ಕೂಡ ರಾಮಕೃಷ್ಣ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ನಮ್ಮ ಸ್ನೇಹಿತರಾಗಿರುವಂಥ ರಾಜ ರವಿಶಂಕರ್ ಅವರ ನಿರ್ದೇಶನದಲ್ಲಿ ಮಣುವಿಂಗಯ್ಯ ಕುಮಾರಣ್ಣವರ ನಿರ್ಮಾಪಕತ್ವದಲ್ಲಿ ಭಾಳ ಚೆನ್ನಾಗಿ ಬಂದಿದೆ ಈ ಚಿತ್ರವನ್ನು ಕನ್ನಡಿಗರೆಲ್ಲರೂ ತಪ್ಪದೆ ನೋಡಬೇಕು ಪ್ರೋತ್ಸಾಹಿಸಬೇಕು ಆಶೀರ್ವದಿಸಬೇಕು ಹಾರೈಸಬೇಕು ಅಂತ ನಾನು ನಿಮ್ಮೆಲ್ಲರೂ ಮನವಿ ಮಾಡ್ಕೊಳ್ತೇನೆ ಆಗ ತುಂಬ ಚೆನ್ನಾಗಿ ಬಂದಿದೆ ತುಂಬ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ ನಿರ್ದೇಶಕರು ಛಾಯಾಗ್ರಹಣ ಚೆನ್ನಾಗಿದೆ ಪೇಟಿಂಗ್ ಚೆನ್ನಾಗಿದೆ ಸಂಗೀತ ಕೂಡ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಬೇಕಾ ನಮಸ್ಕಾರ ನಮಸ್ಕಾರ ಅಫ್ಕೋರ್ಸ್ ಮಂಕು ತಿಮ್ಮನ ಕಗ್ಗ ಬಗ್ಗೆ ಬಹುಶಃ ನಾವು ನಾವೆಲ್ಲರೂ ನಾನಾಗಲೇ ಅಫ್ಕೋರ್ಸ್ ಬೈಕ್ ಕೊಟ್ಟಾಗೆ ಕುಮರ್ ಸರ್ಗೆ ಹುಟ್ಟೋರಿದ್ದಾಗ ನಾವು ಕೇಳ್ತಾ ಇದ್ವಿ ಓದಿದ್ದೀವಿ ಬಟ್ ಇವದು ದೃಶ್ಯ ಮಾಧ್ಯಮದಲ್ಲಿ ಬಂದಿರುವಂಥದ್ದು ಇಟ್ ಇಸ್ ವೆರಿ ಚಾಲೆಂಜಿಂಗ್ ಆ್ಯಂಡ್ ಪ್ರತಿಯೊಬ್ಬ ಆರ್ಟಿಸ್ಟ್ ಅವ್ರದ್ದಾದಂಥ ಒಂದು ಕೆಲಸಗಳಿರಬಹುದು ಅಥವಾ ಕೊಟ್ಟ ಪಾತ್ರಕ್ಕೆ ತಕ್ಕ ಹಾಗೆ ಅವರ ಅಭಿನಯ ಇರ್ಬೋದು ಅದೆಲ್ಲವೂ ತುಂಬ ಒಂಥರ ಸುಲಲಿತವಾಗಿ ಅನಿಸುತ್ತೆ ನಮಗೆ ಯಾಕೆಂದರೆ ಅಫ್ಕೋರ್ಸ್ ರಾಮಕೃಷ್ಣ ಸರ್ನ ನಾನು ನೋಡಬೇಕಾದ್ರೆ ಅವ್ರು ಮಾಡಿದಂಥ ನಾವು ಅಫ್ಕೋರ್ಸ್ ಅವ್ರು ಮಾಡಿದಾಗ ನಾವು ಹುಟ್ಟಿದ್ವೋ ಇಲ್ವೋ ಗೊತ್ತಿಲ್ಲ ಬಟ್ ಚಿತ್ರಗಳೇ ಕಣ್ಮುಂದೆ ಬರ್ತಿತ್ತು ಆದರೆ ಇಲ್ಲಿ ಅವ್ರನ್ನ ಬಹಳ ವಿಭಿನ್ನವಾದ ಪಾತ್ರಗಳು ನೋಡಿದ್ವಿ ಆ್ಯಂಡ್ ಅಫ್ಕೋರ್ಸ್ ಇವನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಆ್ಯಂಡ್ ತುಂಬ ಒಳ್ಳೆ ಪ್ರಯತ್ನ ಸರ್ ರವಿ ಸರ್ ಆ್ಯಂಡ್ ಕುಮಾರ್ ಸರ್ ಅವ್ರಿಗೆ ಹೀಗೆ ಇನ್ನೂ ಸಾಕಷ್ಟು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಬರ್ ತಕ್ಕಂಥ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀರಾ ಸೊ ಇದೇ ನಿಮ್ಮ ಪ್ರಯತ್ನ ನಿರಂತರವಾಗಿರಲಿ ಅದೇ ನಮಿತಾ ಹೇಳಿದಾಗೆ ಈ ಥರದ್ದೊಂದು ಸಿನಿಮಾಗಳಿಗೆ ಹೆಚ್ಚಾಗಿ ನಮ್ಮ ಮಾಧ್ಯಮದವರು ಹಾಗೆ ಪತ್ರಿಕಾ ಇರ್ಬೋದು ಅಥವಾ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಎಲ್ಲರೂ ಕೂಡ ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಅಂತಹ ಒಂದು ಒಳ್ಳೆಯ ಕೃತಿ ಜನಕ್ಕೆ ಮುಟ್ಟಿಸ್ಬೋದು ಅದರ ಪೂರ್ವಕವಾಗಿ ನಾನು ಇಡೀ ತಂಡಕ್ಕೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಇದೀಗ ತಾನೇ ಮಂಕುತಿಮ್ಮನ ಕಗ್ಗ ಚಿತ್ರ ನೋಡಿದೆ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ ಡಿ ವಿ ಜಿಯವರು ಮಂಕುತಿಮ್ಮನ ಕಗ್ಗ ಅಂದ ತಕ್ಷಣ ನಮಗೆ ಡಿ ವಿ ಜಿ ನೆನಪಾಗ್ತಾರೆ ಆ ಕಾಲಘಟ್ಟದಲ್ಲಿ ಏನೆಲ್ಲ ಇತ್ತು ಅವರ ಬಾಲ್ಯ ಕಥನನ ಭಾಳ ಸುಂದರವಾಗಿ ಚಿತ್ರಿಸಿದ್ದಾರೆ ಅದರಲ್ಲೂ ಹೊರಾಂಗಣ ಚಿತ್ರೀಕರಣ ಬಹಳ ನಯನ ಮನೋಹರವಾಗಿದೆ ವರ್ಕ್ ಬಹಳ ಚೆನ್ನಾಗಿದೆ ಕಲಾವಿದರು ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ ಇವನು ಬಹಳ ಭಾಳ ಚೆನ್ನಾಗಿ ಮಾಡಿದ್ದಾನೆ ಬಾಲ್ಯದಲ್ಲಿ ಚೆನ್ನಾಗಿ ಅಭಿನಯಿಸಿದ್ದಾನೆ ನಮ್ಮ ನಿರ್ದೇಶಕರು ನಮ್ಮ ಹಳೆಯ ಗೆಳೆಯರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಅದರಲ್ಲೂ ನಮ್ಮ ನಳುನ್ ಕೆರೆ ಕುಮಾರ್ ಅವ್ರ ನಿರ್ಮಾಪಕರು ಅಂದಾಗ ಭಾಳ ಖುಷಿಯಾಯಿತು ಮಂಕುತಿಮ್ಮನ ಕಗ್ಗ ನಿಜಕ್ಕೂ ಎಲ್ಲರೂ ನೋಡಿ ತಿಳ್ಕೊಬೇಕಾದಂತಹ ಒಂದು ಉತ್ತಮ ಚಿತ್ರ ಅದರಲ್ಲೂ ನಮ್ಮ ಜನ್ರೇಷನ್ಗೆ ಹಾಗೆ ಗೊತ್ತಾಗಿದೆ ಬಟ್ ಇ ಇನ್ನೂ ಈ ಯಂಗ್ಸ್ಟರ್ಸ್ ಚಿಕ್ಕ ಮಕ್ಕಳು ಅವ್ರಿಗೂ ಡಿ ವಿ ಜಿ ಬಗ್ಗೆ ಗೊತ್ತಾಗೋದಕ್ಕೆ ಇದೊಂದು ಒಳ್ಳೆಯ ಆಗುತ್ತೆ ಇಂಥ ಚಿತ್ರಗಳು ಸ್ಕೂಲ್ ಮಟ್ಟದಲ್ಲಿ ಮಕ್ಕಳಿಗೆ ಪ್ರದರ್ಶನಗೊಂಡರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ ಬಹಳ ಚಿತ್ರ ಚೆನ್ನಾಗಿ ಮೂಡಿಬಂದಿದೆ ಎಲ್ಲರೂ ನೋಡಿ ಆಶೀರ್ವದಿಸಿ ಬೆಸ್ಟ್ ಆಫ್ ಥ್ಯಾಂಕ್ ಯು ಸರ್ ಮಂಕುತಿಮ್ಮನ ಕಗ್ಗ ಸಿನಿಮಾವನ್ನು ಇವತ್ತು ಪ್ರಾರಂಭದಿಂದ ಕೊನೆಯವರಿಗೂ ಕೂಡ ನಾನು ವೀಕ್ಷಣೆ ಮಾಡಿದ್ದೆ ಈ ಸಿನಿಮಾದಲ್ಲಿ ನಾವು ಕಲಿಬೇಕಾಗಿರ್ತಕ್ಕಂಥ ಅಂಶವನ್ನು ಸನ್ಮಾನ್ಯ ಡಿ ಜಿ ಅವರು ಸ್ಪಷ್ಟವಾಗಿ ಇವತ್ತು ನಮ್ಮೆಲ್ಲರಿಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ರವಿಶಂಕರ್ ಅವರು ಸನ್ಮಾನ್ಯ ಕುಮಾರ್ರವರ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಿನಿಮಾ ಭಾಳ ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ಕುಟುಂಬದ ಹಿರಿಯರು ಮತ್ತು ಮಕ್ಕಳು ನೋಡಲೇಬೇಕಾಗಿರ್ತಕ್ಕಂಥ ಈ ಚಿತ್ರ ಕಾರಣ ಹಿಂದಿನ ಕಾಲದಲ್ಲಿ ಹಿರಿಯರ ಮಾರ್ಗದರ್ಶನದ ಮೂಲಕ ಮಕ್ಕಳ ಭವಿಷ್ಯವನ್ನು ಯಾವ ರೀತಿ ರೂಪಣೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶವನ್ನು ಈ ಸಿನಿಮಾ ತೋರಿಸ್ತಾ ಇದೆ ಇತ್ತೀಚಿನ ವಿದ್ಯಾಭ್ಯಾಸದ ಮಕ್ಕಳು ಪೋಷಕರು ಈ ಸಿನಿಮಾವನ್ನು ಖಂಡಿತವಾಗಿ ಕೂಡ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಎಲ್ಲ ಕುಟುಂಬದವ ಪೋಷಕರಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ ದಯಮಾಡಿ ಸಿನಿಮಾವನ್ನು ನೋಡಿ ಸನ್ಮಾನ್ಯ ತಿಮ್ಮಣ್ಣ ಮೇಶ ಒಂದು ಆದರ್ಶವನ್ನು ಮಕ್ಕಳ ಸ್ವಾಮಿಯ ಒಂದು ಶೈಲಿಯನ್ನು ನಮ್ಮ ಕುಟುಂಬದ ಮಕ್ಕಳಿಗೂ ಕೂಡ ಆ ರೀತಿ ಕಲಿಸ್ಕೊಟ್ರೆ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಿನಿಮಾ ತೋರಿಸ್ತಾ ಇದೆ ಆ ದೃಷ್ಟಿಯಿಂದ ಖಂಡಿತವಾಗಿ ಕೂಡ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳ ಸಮೇತ ಕರೆದು ಈ ಸಿನಿಮಾವನ್ನು ನೋಡಬೇಕು ಅಂತಕ್ಕಂಥ ನನ್ನ ಸವಿನಯ ಪ್ರಾರ್ಥನೆ ಧನ್ಯವಾದಗಳು